ಉಳ್ದೈತಿ, ನಿಂದು ಎಷ್ಟು ಐತಿ ಅನ್ನೋದು ನನಗೆಲ್ಲ ತಿಳಿದು ಬಿಟ್ಟರಿ ಒಮ್ಮೆ.
ಅಲ್ಲ ಏ ಮಾಮ, ನೀನು ನೋಡಿದ್ದು ಸಣ್ಣಕ್ಕಿದ್ದಾಗ, ಆಗ ಅಳತಿ ಸಣ್ಣದಿತ್ತು. ಈಗ ನಾ ದೊಡ್ಡಕ್ಕಾಗಿನಿ, ಸ್ವಲ್ಪ ದಪ್ಪಾಗಿನೇ ಮಾಮ. ನಂದು ಈಟ ಐತಂತ ನಿನಗೆ ಹೆಂಗ್ ಗೊತ್ತಾಗುತ್ತೆ ಹೇಳು?
ಹೌದು ಮಗನ, ನನ್ನ ಮಗಳದ ಈಗ ಬಾಳ ಹೀಗಿ ಬಿಟ್ಟಾಯ್ತು.
ಅಳತಿ.
ಮೈ ಅಳತಿ.
ಹಂಗಾರ ಮಾವ ಒಮ್ಮೆ ಈಗ ದ್ವಾರದಾಗಿತ್ತಾರ ನಿನ್ನ ಮಗಳದ ಮಾಡೇ ಬಿಡ್ಲೇನೋ ಒಮ್ಮೆ.
ಏನು ಮಗನ ಮಾಡುದು?
ಮಾವ ಮಾಪಿನೋ ಮಾಪಿ.
ಅಲ್ರಿ, ನಮ್ಮಪ್ಪ ಗೋರಿಗೆ ಹೋಗಿ ಸನ್ಯಾಕ ಬಂದ್ ನಾನು ಹೊಯ್ಕೊಲ್ಲ ನಿಮ್ಮ ಹೆಸರ್ಲೇನು ಮಾತಾಡ್ಲೇ ಬ್ಯಾಡ ಹೇಳ್ರಿ ಅದನ್ನ. ನಮ್ಮಪ್ಪ ಗೋರಿಗೆ ಹೋಗಿ ಸನ್ಯಾಕ ಬಂದ್ರು ಬುದ್ಧಿ ಬರವಲ್ರಿ. ಅಲ್ರಿ, ಮನ್ಯಾಗ ವಯಸ್ಸಿನ ಮಗಳದ, 23 ವಯಸ್ಸು ತುಂಬಿದ, ಮತ್ 24 ಸ್ಟಾರ್ಟ್ ಆದ್ರು ನನಗ ಮದ್ವೆ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ರಿ ಪಿಂಡ್ರಿ ಮಗಗ. ಆ ದೇವ್ರಿಗೆ ಅದನ್ನ ಬೇಡ್ಕೊಂತೀನಿ, ಅಂತ ಕಂಜೂಸನ ಹೊಟ್ಯಾಗ ಯಾಕಾರ ಹುಡ್ಸಿದ್ಯಪ್ಪ ಅಂತಿನ್ನ. ಮುಂದಿನ ಫೋಕಸ್ ಲೈಟ್ ಹಚ್ರಪ್ಪ. ಬಂತ್ ನೋಡಿ ಅವನ.
ಛೇ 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 ಛೇ, ಅವನವನ ನನ್ನ ಮಗಳು ಎಲ್ಲರೇ ಹೋಗಿರ್ಬೇಕ್ರೀತೀನಿ. ಅವನವನು ಒಂದು ಮುಂಜಾನೆ ಎದ್ದು ಹೋಗೈತ್ರಿ. ಅವನವನು ಕುಂಬಾರ ಬಸವ ಬಟ್ 8 ಗಂಟೆಗೆ ಬಂದ ಬಿಡ್ತಾನೆ ಹಾಲು ತುಂಬ. ಎಲ್ಲಿ ಹೋಗೈತು, ಎಲ್ಲಿ ಅವನ ಜೋಡಿ ಮಾತಾಕೋದು ನಿಂತಾಯ್ತು ಒಂದೂ ತಿಳಿವತ್ರಿ. ಮಾಲಾ, ಏ ಮಾಲಕ್ಕ,
ಎದಕ್ ಒದರಾಕತ್ತಿ? ಎದ್ರ ಸಂಬಂಧ ಒದರಾಕತ್ತಿ? ನೀ ಮೋರ್ ದಳ ಕಳ್ಕೊಂಡರಂಗ ಯಪ್ಪ.
ಓ ಏನಾತ?
ಅವ್ನ ನಂಗ್ ಮಾಡ್ತೀಯಲ್ಲ, ಏನಂತ ಕೇಳ್ತೀಯಲ್ಲ ಮದುವೆ.
ಏನು ಅದು ಮಾಡುದು? ಮದುವೆ
ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ. ಯಪ್ಪ, ನನ್ನ ವಯಸ್ಸಿನವರು ನಾಲ್ಕ್ ನಾಲ್ಕು ಮಕ್ಕಳನ್ನ ಹೊಡೆದಾರ, ಮತ್ತ ನನಗ ಆಸೆ ಇರಲ್ಲನು?
ಇರ್ತತಿ ತಂಗಿ, ಇರ್ತತಿ. ಒಯ್ಯಾಕ ಬಂದಿಲ್ಲ ನೀವು ತಂಗಿ. ನೀನು ವಾರಿಯವ್ರ ಮೂರರೇ ಹೊಡಿಲಿ, ನಾಲ್ಕರ ಹೊಡಿಲಿ,
ಹಾ,
10 ಹೊಡೆದು ಒಮ್ಮೆ ಸೈಡ್ ತೆಗಿಯಕತ್ತ ಫೇಮಸ್ ಆಗ್ಬಿಡಕ್ಕೆ ತಮ್ಮಿ 10 ಹೊಡೆದು. ತಂಗಿ, ನೀ ಯಾಕೆ ಚಿಂತೆ ಮಾಡ್ತಿ?
ಓ
ಮನ್ಯಾಗ ಮುತ್ನಂತ ಟೇಲರ್ ಚಂದ್ರು ಇಲ್ಲನ?
ಅವ ಟೇಲರ್ ಚಂದ್ರ ಒಲಿಪ ತೊದಲ್ಯಾ ತೊದಲದ ನಾವ ಅಲ್ಲ.
ಹಾಂ, ಏ ನಿನ್ನವನ ಹಂಗ ಅನ್ಬ್ಯಾಡವೇ, ಅದು ನಾಳಿನ ಗಂಡ ಆಗುದು.
ಬಂದ್ ನೋಡು ಹುಲಿ.
ಮನಿಗೊಂದ ಹಿಂದೂ ಹುಲಿ ಹುಟ್ಟಬೇಕ, ಹಣಿ ಮೇಲ ಕೆಸರಿ ತಿಲಕ ಇಡಬೇಕ. ಮನಿಗೊಬ್ಬ ಹಿಂದೂ ಹುಲಿ ಹುಟ್ಟಬೇಕ, ಹಣಿ ಮೇಲ ಕೆಸರಿ ತಿಲಕ ಇಡಬೇಕ. ತಲವಾರ ಕೈಯಾಗ ರಾಮ ರಾಮ ಬಾಯಾಗ, ನೋಡಿದವರ ಎದೆ ಚೆಲ್ಲ ಅನ್ನಬೇಕ. ಏನು ಹುರುಪ ಇವನು ಏನು ಹುರುಪ, ನೋಡಿದವರ ಎದೆಯಾಗ ಏನು ಹುರುಪ, ಏನು ಹುರುಪ ಇವನು ಏನು ಹುರುಪ, ರಾಜಧೋನಿ ಹುಡುಗದ ಏನು ಹುರುಪ.
ಹರದೈತಿ ಪ್ಯಾಂಟನಿ ಅದೇ ಅಂತ ಜಿನಕ ಜಿನಕ.
ಓ ಪ್ರೀತಿ ದಾಡಿ ಇಡತಿ ಜೋರಾಡಿ ಎನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದಲ ಕೋಳಿ ಪುರ್ಸ.
ಓ
ಕಾಡ್ತೀನ ಮಟಕ ತಿನ್ನತೀನಿ ಗುಟಕ ಉಗಳ್ತೇನ ಪಚಕ ಪಚಕ.
ಇಡಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ಅಣ್ಣ ತಲೆ ಕಾಲ್ಮರಿ. I love you ರೀ, I love you ರೀ, ಸುಂದ್ರಿ ರೀ, I love you ರೀ.
I love you ರೀ, I love you ರೀ. ಮಾತಿಲ್ಲ ಕತಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ ಇದಿಲ್ಲ, ಸತ್ಯ ಇದಿಲ್ಲ, ಸತ್ಯ ಇದಿಲ್ಲ, ಸತ್ಯ ಇದಿಲ್ಲ.
ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ. ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ. ಕಣ್ಣೀರ ಹಾಕಲೇನ ಮದ್ವಿ ರಾಯರ. ಹ್ಞೂ ಅಂದ ತಗೊಂಡು ಯಾಕ ಮೊದಲ ಹೂವಾರ?
ಆಹಾ
ನಿನ್ನ ಮನಸ್ಸಿನ ತಳಮಾಳ ಗೆಳತಿ ತಿಳಿಲಿಲ್ಲ.
ಅಹೋ,
ಹ್ಞೂ ಅಂದ ಗೆಳತಿ ಯಾಕ ತಗೊಂಡಿ ಹೂವಾರ? ನಿನ್ನ ಮನಸ್ಸಿನ ತಳಮಾಳ ತಿಳಿಲಿ ಯಾಕಾರ? ಫೀಲ್ಡ್ ಕಾಲೇಜಾಗ ನೀ ನಂಬರ್ ಒನ್, ಫೀಲ್ಡ್ ಕಾಲೇಜಾಗ ಗೆಳತಿ ನಂಬರ್ ಒನ್. ಮಾಡಿ ನೀನು ಸಲುವಾಗಿ ಗೆಳೆಯರ ಜೋಡಿ ಜಗಳ. ಭಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ. ಭಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ. ಮಸ್ತೈತಿ ಸವದಿ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ. ಸವದಿಯ ಹುಡುಗನಿ ಮಸ್ತೈತಿ ನಡುಗನಿ, ಜಗಕ್ಕೆಲ್ಲ ಹುಚ್ಚಡಿಸಿದೀನಿ. ನಾಟಕದ ಹುಡುಗನಿ ಮಸ್ತೈತಿ ನಡುಗನಿ, ಜಗಕ್ಕೆಲ್ಲ ಹುಚ್ಚಡಿಸಿದೀನಿ. ಮಸ್ತೈತಿ ಸವದಿಯ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನ್ಯಾಗ ಏನೇನೋ ಆಗತೈತಿ.
ತಂಡೆ ತಂಡೆ ಹಬ್ಬದಾಗ ಹುಡುಗ ಕಂಡಾಗ ತಂಡಿ ತಂಡಿ ಹಬದಾಗ ಹುಡುಗಾನೆ ಕಂಡಾಗ, ಹುಡುಗಾನೆ ಕಂಡಾಗ ಮನದಾಗ ಹೆಂಗೆಂಗಾಗತೈತಿ. ಹುಡುಗಾನೆ ಕಂಡಾಗ ಮನದಾಗ ಹೆಂಗೆಂಗಾಗತೈತಿ.
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ. ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ.
ಯಾಕ ಬಿಡ್ತಾವ ಮತ್ತ ಹೇಳ್ತೀನಿ ಅವಾಗ.
ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿಸಿದ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿಸಿದ ಟೆನ್ಷನ್ನ. ಚಿಕ್ಕ ಬಕ್ಕ ಹುಡುಗಿ ಟಕ ಮಕ್ಕ ನೋಡತಿ ಎಷ್ಟರೆ ನಿನ್ನ ಡೌಲ. ಚಿಕ್ಕ ಬಕ್ಕ ಹುಡುಗಿ ಟಕ ಮಕ್ಕ ನೋಡತಿ ಎಷ್ಟರೆ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ.
ಗದಲಗ ಬಂದ ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ಈಗ ನೋವ. ಗದಲಗ ಬಂದ ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕು ಈಗ ನೋವ.
ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ. ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ. ದಡ್ಡ್ಯಾಗ ಸಿಕ್ಕೈತಿ ನೋಡ ಬಾರ ಕೆಂಪನ ಬಡ್ಡಿ. ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ.
ಕೆಳಗಿನ ಚಿಂತೆ ನಿನಗೈತಂತೆ, ಮ್ಯಾಲಿನ ಚಿಂತೆ ನನಗೈತಂತೆ, ನಡಬರ್ಕ ಚಿಂತೆ ಮರ್ತ ಕುಂತೆ. ಕೆಳಗಿನ ಚಿಂತೆ ನನಗೈತಂತೆ, ಮ್ಯಾಲಿನ ಚಿಂತೆ ನನಗೈತಂತೆ, ನಡಬರ್ಕ ಚಿಂತೆ ಮರ್ತ ಕುಂತೆ. ಬಲಂಗ ಬಾಸವ ಬಲಂಗ ಬಾಸವ, ಏ ನಾಟಕ ಮಾವ ಬಲಂಗ ಬಾಸಿ ಬೀಳೆ ಅಂಚವ. ಬಲಂಗ ಬಾಸವ ಬಲಂಗ ಬಾಸವ, ಏ ನಾಟಕ ಮಾವ ಬಲಂಗ ಬಾಸಿ ಬೀಳೆ ಅಂಚವ.
ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ, ನಡುವಿನ ಜಾಗ ಏನೋ ಸಪುಲ್ಲ. ಎಲ್ಲಿ ನೋಡಿರಲ್ಲಿ ಹುಡುಗಿ ಎಲ್ಲ ಹೌಸಪುಲ್ಲ. ಎಲ್ಲಿ ನೋಡಿರಲ್ಲಿ ಹುಡುಗಿ ಎಲ್ಲ ಹೌಸಪುಲ್ಲ. ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ, ನಡುವಿನ ಜಾಗ ಏನೋ ಸಪುಲ್ಲ.
ಹೌದು. ಆಹಾ.
ಎಲ್ಲಿ ನೋಡಿರಲ್ಲಿ ಸುಂದ್ರಿ ಎಲ್ಲ ಹೌಸಪುಲ್ಲ. ಎಲ್ಲಿ ನೋಡಿರಲ್ಲಿ ಹುಡುಗಿ ಎಲ್ಲ ಹೌಸಪುಲ್ಲ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದಿಲ್ಲ ಹುಡುಗ ಬಾದಾಮಿ ಬಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದಿಲ್ಲ.
ಹುಡುಗ ಬಾದಾಮಿ ಕ್ರಶ, ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ಮನಸ್ಸಿಗಾತು ಕಾಸ. ಕನಸ್ನಾಗ ಕಾಡಿ ಮಾಡಿದಿಲ್ಲ ಮೋಡಿ ಬಿರಿದಿ ಮಂದ ಹಾಸ. ಓ ಓ ಓ ಓ ಓ ಓ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಸಲುವಾಗಿ ಜೀವ ಬಿಡುತ್ತೇನ.
ಯಾಕ
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಸಲುವಾಗಿ ಜೀವ ಬಿಡುತ್ತೇನ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರಗಿ ತಂದಿ. ನಿನ್ನ ಚಿಂತ್ಯಾಗ ಅನ್ನದಗಳ ಉಂಡಿಲ್ಲ ನಾನ.
ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿ ಮೊಬೈಲ, ಬಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿ ಮೊಬೈಲ, ಬಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಹತ್ತ ಬಾರ ಹೀರೋ ಹೊಂಡ ತೋರಿಸುತ್ತನ ಇಂಗ್ಲೆಂಡ. ಹತ್ತ ಬಾರ ಹೀರೋ ಹೊಂಡ ತೋರಿಸುತ್ತನ ಇಂಗ್ಲೆಂಡ. ನೀ ಅದಿಯ ಬಾಳವಾಂಡ, ನಾನಂತೂ ಜಗದ ಮಂಡ. ನೀ ಅದಿಯ ಬಾಳವಾಂಡ, ನಾನಂತೂ ಜಗದ ಮಂಡ.
ಹೋಟೆಲರ ನೀ ನನ್ನ ಲವ್ವರ, ಹೋಟೆಲರ ನನ್ನ ಲವ್ವರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ. ಹೋಟೆಲರ ನೀ ನನ್ನ ಲವ್ವರ, ಹೋಟೆಲರ ನನ್ನ ಲವ್ವರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ. Hello, mic testing, mic testing. ಆಯ್ತಾಯ್ತು.
ನನ್ನ ಮಗಳ ಪೂರಾ ಕಬರ್ಗಿಟ್ಟೈತಿ, ಸಿಕ್ಕಿತ್ತ ಸಿಗ್ಲಾಕಿಲ್ಲದತ್ತೆ ನಾವು.
ಅದು ಜಿಟಿ ಜಿಟಿ ಮಳ್ಯಾಗ ಪಿಚ್ಚಿ ಪಿಚ್ಚಿ ರಾಡ್ಯಾಗ ಏನಾರ ಒಂದ್ ಸ್ವಲ್ಪ ಅವ ಎಬ್ಬಿಸ್ಬೇಕು.
ಎಬಸಾಕತ್ತ ಕರೆ ಹಿಂಗ ಕಬರ್ಗೆಟ್ಟ ಎಲ್ಲ ನಿತ್.
ಕಪ್ಪೆ ಕರ ಕರ ತುಪ್ಪ ಜಿಲಿ ಜಿಲಿ ತಡಿ, ಕಪ್ಪೆ ಕರ ಕರ ತುಪ್ಪ ಜಿಲಿ ಜಿಲಿ ಮಾವಿನ ಕೋಟೆ.
ಹಾ ಹಾ
ನಮಸ್ಕಾರ ರೀ ಮಾವನವ್ರ.
ಎತ್ ಕೊಡಪ್ಪ, ಬಾಜು ಇದಾವ, ಎತ್ ಕೊಡು ನೀ.
ಅಂದ್ರ ನೀವು ತಂದೆ ಮಗಳು ಇಬ್ಬರು ಕೂಡಿ ನಿಂತರಿ. ನಿಮಗ ಇಬ್ಬರಿಗೆ ಕೂಡೇ ಮಾಡ್ಲಿಯೋ ಏನೋ ಒಬ್ಬೊಬ್ರಿಗೆ ಬೇರೆ ಮಾಡ್ಲಿಯೋ? ನಮಸ್ಕಾರ.
ತಂಗಿ ಬಂತ್ ನೋಡವ್ವ, ನೆನೆಸಿ ಕೊಡ್ತಾರ ತೆಣಸಾಳ ಗೌಡ ಬಂದಂಗ. ಅಲೋ ಚಂದ್ರ, ತಂದೆ ಮಕ್ಕಳು ಅಂದು ನನ್ನ ಹಂದಿ ಮಕ್ಕಳು ಹಂದಿ ಮಗನ.
ಏ ಯಪ್ಪ ಮಾವ ತಂದೆ ಮಕ್ಕಳು ಅಂದೈತಿ.
ಹ್ಞೂ
ನಿನಗ ಹಂಗ ಕೇಳಿಸೈತದ.
ವಾ ನೋಡ್ರಿ ನಮ್ಮ ಮಾಲ ಹೆಂಗ್ ಗತೈತಿ ನೋಡ್ರಿ, ನಮ್ಮ ಮ್ಯಾಲ ಎಟ್ಟು ಉಕ್ಕಿ ಹರಿತಿರ್ಬೇಕು ಈಕಿಗೆ.
ಏನದು ಮಗನು?
ಹಾ ಹರಿಯಾಕತ್ತೈತಿ. ಏ ಏನು ಮರಿ ಅದ ಹರಿದು?
ಅದನ ಹುಡುಗಿ ಪ್ರೀತಿಯ ಪ್ರೀತಿ
ಪಿರಿತಿ ಪಿರುತಿ ಪಿರುತಿ.
ಲವ್
ಹಲೋ ಚಂದ್ರ್ಯ, ನಿನ್ನ ಪ್ರೀತಿ ಬಗ್ಗೆ ಎಟ್ಟರ ಕೇಳುದು? ಅವನವನು ಎಲ್ಲ ಕಡೆ ಹೋಗ್ತಾಕ ನಿನ್ನ ಪ್ರೀತಿ ಬಗ್ಗೆ ಕೇಳಕೈತಾರು.
ಊರ್ ತುಂಬ ಮಾತಾಡ್ತೈತಿ, ನೀ ಕೇಳೋದು ಏನಾಕತಿ?
ಆ ಓಣಿ ಹೋಗು ಅವ್ರು ಹೇಳ್ತಾರ, ಈ ಓಣಿ ಹೋಗು ಇವ್ರು ಹೇಳ್ತಾರ. ಎಗಡ್ ಚಂದೈತೆ ಚಂದ್ರ್ಯ. ಅಲ್ಲೋ ಮಗನ, ಮಾನ್ಯ ಬರುವಾಗ ನನ್ನ ಮಗಳಿಗೆ ಒಂದು ಲಂಗ, ನನಗೊಂದು ಒಳಗಿನ ಚಡ್ಡಿ ಹೊಲ್ಕೊಂಬಾ ತಿಳಿ ಮಗನ, ಹೊಲ್ಕೊಂಬಾ ಅಂದಿರೋ ಮಗನ.
ಚಿಪ್ಪಾಡ್ ಸುಳಿ ಮಗನ, ಹಳೆ ಚಿಪ್ಪಾಡ್ ಸುಳಿ ಮಗನ, ತಿರುಗಿ ಮರಿಗೆ ಕೊಡದ ಅರ್ಧ ಮೀಟರ್ ಅರಿಬಿ ಕೊಟ್ಟಾನ್ರಿ.
ಹೇ ಹೇ
ಆಣಿ ಅಂತ ಮಗಳು ಈಕಿ, ಈಕಿಗೆ ಒಂದು ಲಂಗ ಆತ, ಮಂಗ್ಯಾನ ಮಗಗ ಒಳಗಿನ ಚಾಟಿ ಆತ. ಹೆಂಗ ಆಕತ್ ಹೇಳ್ರಿಪ್ಪ ನೋಡು ನೀವು ಅರ್ಧ ಮೀಟರ್ದಾಗ. ಒಟ್ಟು ಅದೇನು ಕೆಲಸ ಆಗುದಿಲ್ಲ, ನಾ ಏನು ಹೊಲ್ಕೊಂಡ್ ಬಂದಿಲ್ಲ.
ಮಾಮ ಸಿಟ್ಟ ಯಾಕ ಮಾವ? ಬಂಗಾರದಂತಾಗಿ ನಿನ್ನ ಸೊಸಿ ಇರ್ಬೇಕಾದ್ರ
ಓ ಎದಿ ಜಲ್ಲತ್ತತ್ರಿ ಮಾಮ ಅಂದ್ರ ನಮಗ.
ಎಲ್ಲ ನಗತೈತಿ.
ಇಲ್ಲಿ ತೆಗಿಲೇ ನೀನಟ
ಎಲ್ಲಿ ಎಲ್ಲಿ ಮೀಟಾಕತೈತೇನ?
ಏ ಇಲ್ಲ ಗುಂಡೆ ತೆಗಿದ್ನಗಪ್ಪ.
ಹೃದಯ ಮೀಟಿದಾಗ ಶ್ರುತಿಯು ಸೇರಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ. ಅಟ್ಟೆ ಅದು ಮುಂದೆ ಬರಂಗಿಲ್ಲ.
ಬರಾನ ಬಿಡಾಗ.
ಇಲ್ಲ ಎಟ್ಟಾಗ ಮುಗಿಸಿ ಮನೆಗೆ 8,000 ಹಾಕ ತಗೊಂಡ್ ಮನೆಗೆ ಹೋಗ್ಯಾಕಿರಿಕಿ. ಜಾಡ್ಸ್ ಯಪ್ಪ ಹತ್ತು ಹತ್ತು ಮಳ್ಳ ನೋಡ ಹೊಯ್ಕೊಂಡ್ರೆ ನಾವು ಒಂದು ತಿಂಗಳ ಕಬ್ಬ ಕಡಿಬೇಕು ಸೀಸನ್ದಾಗ ಬಳವಾಡ ಗೌಡ್ಗೆ ಅಂಗನ್ಯಾಗ.
ಹತ್ತೈತಿ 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 ಸುಮ್ಮಿರು ಕೊಡ್ತ.
ಒಂದು ರಾತ್ರಿಯಾಗ ಬಂದು 10,000 ಬಡ್ಕೊಂಡು ಹೋಗೈತಿರಿಕಿ.
ಏ ಮಗನ, ಎದಕ್ ಬಂದಿ ಓ ಮಗನ ಈ ಕಡೆ?
ಯಪ್ಪ ನಂದ್ ಏಟ್ ಐತಂತ ತಿಳಿಯಾಕ ಬಂದಿರ್ಬೇಕು.
ಏನು ಓ ಮಗನ ಈ ಮಗ ತಿಳ್ಕೋದು?
ಮಾಪಿ ನಾಯಪ್ಪ ಮಾಪಿ.
ಅಲ್ಲ ಮಲ, ನಿಂದ ತಿಳಿಯಾಕ ಏನು ಉಳ್ದೈತಿ ನೀ ಅದನ್ನ ಹೇಳಾಕತ್ತಿ.
ಹಾ
ಅಲ್ಲ ನಾನು ನೀನು ಸಣ್ಣವರಿದ್ದಾಗ ಗಂಡ ಹೆಂಡತಿ ಆಟ ಆಡ್ತಿದ್ವಿ ಗೊತ್ತೈತಿ, ನೆನಪೈತೇನ?
ಹಾ ಅಯ್ಯ ಸಣ್ಣರಿದ್ದಾಗ ಈಗಲ್ಪ ಮಂದಿ ಬೈತಾರ ಈಗ.
ಆ ಟೈಮ್ದಾಗ ನಮಗ ಲಂಡ್ಯಾಳ ಕೈತಿ ಸಾಲಿಲ್ಲ, ನಮ್ಮ ಕಾಕ ಕಾಮ ಕಾಕ ಟಿಕ್ನ ಸಾಲಿಲ್ಲ.
ಹಾ
ಕಡಿಕ್ ಬಂದು ನಮ್ಮ ಕಕ್ಮರಿ ಬಸವನ ಕಾಕನ ಮನಿ ನಮ್ಮ ದನಿ ಸಪ್ಪಳಕ ಬಿದ್ದು ಹೋಗೈತಿ ಅದ. ನಮ್ಮ ಸೋಪಾನು ಸಕಟ ಸಾಲಿಲ್ಲ, ನಮ್ಮ ಹಳಿ ದಡಿ ಸಾಲಿಲ್ಲ, ನಮ್ಮ ಹೊಸ ಮನಿ ಸಾಲಿಲ್ಲ. ಮತ್ತು ಅಂಥದ್ರಾಗ ನಿಂದ ಅಳಿದು ಏನಾರೇ ಉಳ್ದೈತೈತಿ, ನಿಂದ ಎಷ್ಟು ಐತಿ ಅನ್ನೋದು ನನಗೆಲ್ಲ ತಿಳಿದ್ಬಿಟ್ಟೆ ಒಮ್ಮೆ.
ಹಂಗ ಏ ಮಾಮ ನೀನು ನೋಡಿದ್ದು ಸಣ್ಣಕ್ಕಿದ್ದಾಗ ಆಗ ಅಳತಿ ಸಣ್ಣದಿತ್ತು, ಈಗ ನಾ ದೊಡ್ಡಕ್ಕಾಗಿನಿ ಸ್ವಲ್ಪ ದಪ್ಪಾಗಿನೇ ಮಾಮ. ನಂದು ಈಟ ಐತಂತ ನಿನಗೆ ಹೆಂಗ್ ಗೊತ್ತಾಗತ್ತೆ ಹೇಳು?
ಹೌದು ಮಗನ, ನನ್ನ ಮಗಳದ ಈಗ ಬಾಳ ಹೀಗಿ ಬಿಟ್ಟಾಯ್ತು, ಮೈ ಅಳತಿ.
ಅಳತಿ
ಹಂಗಾರ ಮಾವ ಒಮ್ಮೆ ಈಗ ದ್ವಾರದಾಗಿತ್ತರ ನಿನ್ನ ಮಗಳದ ಮಾಡೇ ಬಿಡ್ಲೇನೋ ಒಮ್ಮೆ.
ಏನು ಓ ಮಗನ ಮಾಡುದು?
ಮಾವ ಮಾಪಿನೋ ಮಾಪಿ.
ಯಪ್ಪ ಮಾಡಿಸ್ಕೊಲ್ಲ ಮಾವನ್ ಕಡೆಯಿಂದ ಮಾಪಿನ.
ನಿನಗೂ ಶುರು ಆತನವೇ?
ಯಪ್ಪ ನಾ ಮೊದ್ಲು ಸಜ್ಜಾಗೆ ಬಂದ ನೀವು ಯಪ್ಪ ಮಾಡ್ಲಾಕ.
ಏನೋ ಮಗನ ಅದು ಮಾಡುದ?
ಯಪ್ಪ ಮಾಪಿನೋ ಮಾವ ಮಾಪಿ.
ಹ್ಞೂ, ಕಾಂಗ್ ಬಿಚ್ಚ ಹೇಳ.
ಹ್ಞೂ ಮತ್ತ
ಹ್ಞೂ, ಮಗಳಂದ್ರ ಅದ್ರ ಕನೆ ಅಲ್ಲ ಮಗಳ ಮಗನ ಇಸ್ಪಟ್ ರಾಣಿ ಐತಿ.
ಇಸ್ಪೆಟ್ ಯಾಕಾಯ್ತು ಮಗಣ ಇಲ್ಲಿ?
ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಕಾಕಾ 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 ಎಡೆ ಮಣ್ಣು ನಿನ್ನ ಬಾಯ್
ಯಕ್ಕ ರಾಜ ರಾಣಿ ನಿನ್ನ ಕೈಯೊಳಗ, ಹಿಡಿ ಮಣ್ಣು ನಿನ್ನ ಬಾಯೊಳಗ. ಯಕ್ಕ ರಾಜ ರಾಣಿ ನಿನ್ನ ಕೈಯೊಳಗ, ಹಿಡಿ ಮಣ್ಣು ನಿನ್ನ ಬಾಯೊಳಗ. ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್.
ಅಂದ್ರ ಬಾರ್ ಕಾಕಾ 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 ಅಂದ್ರ ಬಾರ್
ಯಪ್ಪ, ಇದೆಲ್ಲ ಸಾಕು ಬೇಕಾಗಿ ನಾಯಿಗೆ ಹಾಕಂಗ ಬಂದು ಇಲ್ಲಿ ನಿಂತ ನೀ ಮತ್ತು ಅದನ್ನ ನೆನಪು ತೆಗಿತೀರಾ?
ಕಾಕಾ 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 ಅಂದ್ರ ಬಾರ್ ಅಂದ್ರ ಬಾರ್ ಕಾಕಾ ಕಾಕಾ.
ತಂಗಿ, ನಾನು ನಡೀತೀನಿವ, ನೀ ಲಗುಟ್ನ ಬಂದ್ ಬಿಡ.
ಓ ಏನು ಎಲ್ಲ ಗ್ಯಾಂಗ್ ಮೇಳ. ಏ ಮಾಮ, ನೀ ಎಂದ ನನ್ನ ಲಗ್ನ ಹಾಕಿ ಅಂತೇನ?
ಅಲ್ಲ ಹುಡುಗಿ, ನಿನ್ನ ಲಗ್ನ ಆಗ್ಬೇಕಂದ್ರ ನೀ ಏನೋ ಅದು ಕಿತ್ತು ಕೊಡ್ದ
ಹಾ, ಯಾವಾಗ ಕೊಡ್ತೀನಿ? ಬಾಯಾಗಿನ 32 ಹಲ್ಲು.
ಕರೆ ನೀ ಎತ್ತಿ ಕರೆ ಅವ್ರಿನ ದೌಡಿ ಹಲ್ಲು ಬಂದಿಲ್ಲ, 31 ಅದಾವ. ನೀ ಹೆಂಗ 32 ಅಂದಿ?
ಏ ನಮ್ಮ ಕಡೆ ಎಲ್ಲ 32.
ಏ ಹಾ
1 2 ನಾ ತೋರಿಸ್ತೀನಿ ಬಾ ಒಳಗ. ನೀ ಏನು ಮಂದ ಮರತಿ ಕಳಿತಿಲ್ಲ, ನಾನ್ ನಿನ್ನ ಸೊಸಿ ಹೌದಲ್ಲ, ನೀ ಬ್ಯಾನ್ ನಡಿ.
ಯಪ್ಪ, ಹೌದು ನನ್ನ ಚಿನ್ನ.
ನಾನು
ಯವ್ವ ಬಾರ ನನ್ನ ಬಸನಿಂಗಿ ಬಾ, ನೀ ಹೋದ್ರೆ ನಾ ಯಾಕೆ ನಿಂದ್ರಲಿ ಇಲ್ಲಿ?
ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು.
ಆತ ಆತಳ ಒಗ್ಗಿ ಹಂಗಾರ.
ಆತಾಳ ಬಾ.
ಕರ್ತನ ಬಾರ ತರತನ ಬಾರ ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನೀ ಯಾವ್ರಕ್ಕೆವ?
ನಾನ ಬದಾಮಿ.
ನಿನ್ ಹೆಸರ? ನಿನ್ ಹೆಸರ?
ಮಾಲಾ.
ನಿನ್ ಹೆಸರ?
ಮಾಲಾ.
ನಿನ್ ಹೆಸರ?
ಅಯ್ಯೋ ಇವ್ ಹೆಣ ಎತ್ತಲಿ ಎರಡ್ ಸಲ ಆತು.
ಏಟ್ ಮಾಡಿ ಪೇಮೆಂಟ್?
ಬಸಣ್ಣ ಎಟ್ಟು ಕೊಡ್ತಾನ.
10,000 ಮಾಡ್ಯಾಡ್ರಿ, 10,000 ನಾವು ಹೊಯ್ಕೋಬೇಕಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ಆ ಕೊಡ್ತಾರ ಮಾಲಕ್ರ. ಅಡಿಯಪ್ಪ ಸಂಗಪ್ಪ ದಾರಿ.
ಏನ್ ನಾಚಿಗೇಡ್ಯವ.
ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಹರಿತನ ಬಾರ ತರತನ ಬಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಮಾಮ, ಕೈ ಗಟ್ಟಿ ಹಿಡಿಬೇಡಪ್ಪ, ಬ್ಯಾನ್ ಆಗಾಕತೈತಿ.
ಹಾಂ, ಹೇಳಪ್ಪ. ಬ್ಯಾಣಿ ಆಗತೈತಿ. ಮತ್ತೆ ಈಗ ಹೆಂಗಾದ್ರೆ ಏನು, ಮತ್ತೆ ಬೆಳ್ತಕ್ಕಾದ್ರೆ ಹೆಂಗಪ್ಪ?
ಅಯ್ಯೋ ಪುಸ್ಲಿಂಗ, ಗಟ್ಟಿ ಹಿಡಿಬೇಡ ನಾ ಅಂತೀನಿ, ಬ್ಯಾತನಕ ಹೆಂಗಂತ.
ಏ, ನಮ್ಗೆ ಮ್ಯಾತ್ತಗದು ಹಿಡಿದ್ರೆ ನಮ್ಗೆ ಏನು ಸಂಬಂಧ ಬರುದಿಲ್ಲ.
ಆತ.
ಹಿಡಿದ್ರೆ ಒಮ್ಮೆ ಗಚ್ಚಿ ಹಿಡ್ಯಾವ್ರ, ಬಿಡವ್ರಲ್ಲ ಮತ್ತೆ.
ಹಾ ಹಾ, ಹಿಡಿ ಹಿಡಿ ಹಂಗ. ನಾನು ನಿನ್ನ ಕೈಯ ಕೊಟ್ಟಲ್ಲಿ ಹಿಡ್ಕೊಂಡು ಕುಂದ್ರಾಕಂತಿ ಚಂಬ.
ಹಾಂ, ಆತತ್ತ ನಡಿ.